ಕರ್ನಾಟಕದ ನನ್ನ ಎಲ್ಲ ಅಕ್ಕ ತಂಗಿಯಂದಿರೇ, ಅಣ್ಣ ತಮ್ಮಂದ್ರೆ, ನಿಮ್ಗೆಲ್ರಿಗೂ UT Farzana ಮಾಡುವ ನಮಸ್ಕಾರಗಳು. ಇವತ್ತು ಒಂದು ವಿಚಾರ, ಬಹಳ ಮುಖ್ಯವಾದ ತುರ್ತಿನ ಒಂದು ವಿಚಾರ ನಿಮ್ಮ ಹತ್ರ ನಾನು ಮಾತಾಡಬೇಕಾಗಿದೆ. ಏನಂತ ಹೇಳಿದ್ರೆ, ವೋಟ್ ನಾಳೆ ವೋಟ್ ಇದೆ. ಆದ್ರೆ ಎಷ್ಟೊಂದು ನಮ್ಮ ಪರಿಚಯಸ್ಥರು, ಸಂಬಂಧಿಕರು, ಅವರು ಇವರು ಎಷ್ಟೊಂದು ಮಂದಿ ಸಮಾಜದಲ್ಲಿ ಕೆಲವರು ಗುರುತಿಸಲ್ಪಟ್ಟವರು ಟೂರ್ಗೆ ಹೋಗಿದ್ದಾರೆ, ಸುತ್ತಾಡಕ್ ಹೋಗಿದ್ದಾರೆ, ರಜಾದಲ್ಲಿ ಮಜಾ ಮಾಡ್ಬೇಕು ಅಂತ ಹೋಗಿದ್ದಾರೆ. ಅದು ನಿಮ್ಮ ಪರ್ಸನಲ್ ಲೈಫು, ಅದು ನಿಮ್ಮ ಪರ್ಸನಲ್ ಸುಖ ಸಂತೋಷ. ನಾವು ಅದಕ್ಕೆ ಧಕ್ಕೆ ತರೋದಿಲ್ಲ, ಧಕ್ಕೆ ತರೋದಕ್ಕೆ ಇಷ್ಟಪಡೋದಿಲ್ಲ. ಆದ್ರೆ ಇವತ್ತು ನಮ್ಮ ಸಮಾಜದಲ್ಲಿ ಬಹಳ ಬಹಳ ಒಂದು ತುರ್ತಿನ ಸಂದರ್ಭ ಬಂದಿದೆ, ಬಹಳ ಅಪಾಯದ ಸಂದರ್ಭ ಬಂದಿದೆ. ಇಂಥ ಸಂದರ್ಭದಲ್ಲಿ ಮತದಾನ ಮಾಡದೆ ಯಾರಾದ್ರೂ ಕೂತ್ರೆ ನಾವು ಬಹಳ ದೊಡ್ಡ ತಪ್ಪು ಮಾಡ್ತಾ ಇದ್ದೀವಿ ಅಂತ ನನಗೆ ಪರ್ಸನಲಿ ಪಾಪ ಅಂತ ಫೀಲಿಂಗ್ ಇದೆ. ಬಟ್ ನಾನು ಸೌಮ್ಯವಾದ ಪದ ಬಳಸ್ತೀನಿ, ತಪ್ಪು ಮಾಡ್ತಾ ಇದೀವಿ ಅಂತ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ, ನಮಗೆ ಸಮಾಜದಲ್ಲಿ ಎಷ್ಟೊಂದು ಸಲ ಬಡವರನ್ನ ನೋಡಿದ್ರೆ ಕನಿಕರ ಮೂಡುತ್ತೆ, ತಿನ್ಲಿಕ್ಕೆ ಇಲ್ಲದವರನ್ನ ನೋಡಿದ್ರೆ ಗಿಲ್ಟ್ ಕಾಡುತ್ತೆ. ನಾವೆಷ್ಟು ಸುಖವಾಗಿ ಬಾಳ್ತಾ ಇದ್ವಿ, ನಮ್ಮ ಮಕ್ಕಳು ಎಷ್ಟು ಸುಖವಾಗಿ ಬಾಳ್ತಾ ಇದ್ರೆ, ಆದ್ರೆ ನಾವು ಬಡ ಜನರಿಗೆ ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ. ಅಟ್ಲೀಸ್ಟ್ ನಮಗೆ ನೇರವಾಗಿ ಬಡವರಿಗೆ ಸಹಾಯ ಮಾಡೋ ಪುಣ್ಯ ನಮ್ಗೆ ಇರೋದಿಲ್ಲ, ಅಷ್ಟು ದುಡ್ಡು ನಮ್ಮ ಹತ್ರ ಇರೋದಿಲ್ಲ. ಅಟ್ಲೀಸ್ಟ್ ಆ ಸರ್ಕಾರ ಮಾಡ್ತಾ ಇದ್ದಿಲ್ಲ, ಅದಕ್ಕೋಸ್ಕರ ನಮ್ಮ ಕೈಯಿಂದ ಒಂದು ಹೆಲ್ಪ್ ಮಾಡೋಣ, ಒಂದು ಓಟು ಹಾಕಿ ಬರೋಣ ಅನ್ನುವಂಥ ಒಂದು ಸಣ್ಣ ಒಂದು ಮನಸ್ಸಿಗೆ ನಿಮ್ಗೆ ಬರಬೇಕು. ಯಾರೆಲ್ಲ ದೂರ ದೂರ ಊರಲ್ಲಿದ್ದೀರೋ ದಯವಿಟ್ಟು ನಿಮ್ಮ ನಿಮ್ಮ ಊರಿಗೆ ಬಂದು ಮತ ಒಂದು ಚಲಾಯಿಸಿ. ನಿಮ್ಗೆ ಸ್ವಲ್ಪ ಖರ್ಚಾಗ್ಬೋದು, ಬಸ್ಗೆ ಹೋಗಕ್ಕೆ ಬರಕ್ಕೆ ಖರ್ಚಾಗ್ಬೋದು. ಈ ಬಡ ಜನರಿಗೋಸ್ಕರ, ಬಡವರಿಗೆ ನನ್ನ ಕೈಯಿಂದ ನನಗೆ ಬೇರೆ ಸಹಾಯ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನೇರವಾಗಿ ಸಹಾಯ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಒಂದು ಮತವನ್ನ ನಾನು ಆ ಬಡವರಿಗೋಸ್ಕರ ನಾನು ಮೀಸಲಿಡ್ತೀನಿ ಅನ್ನೋ ಒಂದು ದೃಷ್ಟಿಯಿಂದ ದಯವಿಟ್ಟು ನೀವೆಲ್ಲರೂ ನಿಮ್ಮ ನಿಮ್ಮ ಊರಿಂದ ಬಂದು ವೋಟ್ ಹಾಕಿ ಹೋಗ್ಬೇಕು. ಯಾಕಂದ್ರೆ ಕ್ಯಾಂಡಿಡೇಟ್ಗಳೇ ಬಸ್ ಅರೇಂಜ್ ಮಾಡ್ಲಿ ಅಥವಾ ಇನ್ನೊಂದು ಮಾಡ್ಲಿ, ನಮ್ಮನ್ನ ಕರೆಸ್ಲಿ, ನಮ್ಗೆ ಟಿಕೆಟ್ ಫೇರ್ ಕೊಡ್ಲಿ ಅಂತ ಎಲ್ಲ ಕಡೆ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗಲ್ಲ. ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿಯ ಸಮಸ್ಯೆಗಳಿರ್ತವೆ. ಇದು ನಮ್ಮ ಹಕ್ಕು, ಇದು ನಮ್ಮ ಕರ್ತವ್ಯ ಕೂಡ ಅನ್ನುವಂಥ ದೃಷ್ಟಿನಲ್ಲಿ ಪ್ರತಿಯೊಬ್ಬರು ದೂರ ಊರಿನಲ್ಲಿರುವಂತಹ ನನ್ನ ಸಹೋದರ ಸಹೋದರಿಯರು ದಯವಿಟ್ಟು ಬಂದು ಮತದಾನ ಮಾಡಬೇಕು. ಹಾಗೇನೆ ನಾಳೆಯ ದಿವಸ ಯಾರೆಲ್ಲ ಸ್ವಂತ ವಾಹನಗಳಿದ್ದಾವೆ, ನೀವೆಲ್ಲರೂ ಅಲ್ಲಿ ನಿಮ್ಮ ನಮ್ಮ ಏರಿಯಾಗಳಲ್ಲಿ ಜನರನ್ನ ಹುಡುಕಿ ಹುಡುಕಿ ಜನರನ್ನು ಕರ್ಕೊಂಡು ಹೋಗಿ ಹೋಗಿ ಮತದಾನ ಮಾಡಿಸಬೇಕು. ಈ ಒಂದು ಕರ್ತವ್ಯವನ್ನ ಮಾಡೋದ್ರ ಮೂಲಕ ಈ ಬಡವರ ಮೇಲೆ ನಮಗೆ ಆ ಇರುವಂತಹ ಒಂದು ಋಣ ಭಾರವನ್ನ, ಈ ಸಮಾಜದ ಮೇಲೆ ಇರುವಂತಹ ಋಣ ಭಾರವನ್ನ ತೀರಿಸ್ಕೋಬೇಕು ಅಂತ ನಾನು ನಿಮ್ಮ ಹತ್ರ ಬಹಳ ಪ್ರೀತಿಯಿಂದ, ಕಳಕಳಿಯಿಂದ ಕೇಳ್ಕೊಳ್ತೀನಿ. ಧನ್ಯವಾದ.